ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಸ್ನೇಹಿತರು ವಿಶೇಷವಾಗಿ ತುಂಬ ದಿನದ ಮೇಲೆ ಭೇಟಿ ಆಗ್ತಾ ಇದ್ದೀವಿ. ಮತ್ತೆ ಎಲ್ಲ ಕಲಾವಿದರು, ಸ್ನೇಹಿತರು ಬಂದಿದ್ದೀರಿ. ನಾವು ಹೇಳೋದೇನಿಲ್ಲ, ಆಲ್ರೆಡಿ ಅವರು ಅಲ್ಲಿ ದುಬೈಯಲ್ಲಿ ಒಂದು ಪ್ರೀಮಿಯರ್ ಶೋದಲ್ಲಿ ಮಾತನಾಡಿದ್ದಾರೆ. ಎಲ್ಲರೂ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಈ ಒಂದು ಚಿತ್ರದ ಬಗ್ಗೆ. ಎಲ್ಲಿ ಹೋದರೂ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಆಮೇಲೆ ಈ ಥರ ಒಂದು ಟ್ಯಾಲೆಂಟೆಡ್ ಟೀಮ್ ಜೊತೆಗೆ ನಾವು ಆ್ಯಕ್ಟ್ ಮಾಡಿದೀವಿ ಅಂತ ಅನ್ನೋದೇ ಒಂದು ಖುಷಿ. ಅದರಲ್ಲೂ ಅರುಣ್ ನನಗೆ ತುಂಬ ಬೇಕಾದವನು, ಮೊದಲಿಂದಲೂ ನನ್ನ ಜೊತೆಗೆ ಕೆಲಸ ಮಾಡಿದ್ದ, ಹಿಂಗಾಗಿ ಅದೊಂದು ಖುಷಿ ಇದೆ. ನೋಡಿದರೆ ಒಂದು ಒಳ್ಳೆ ವೆರಿ ಕಾಂಪಿಟೇಟಿವ್ ಫಿಲ್ಮ್ ಅಂತ ಅನಿಸ್ತಾ ಇದೆ. ಜೊತೆಗೆ ಎಲ್ಲ ಸ್ನೇಹಿತರು ಸೇರಿ ನಾವು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ರೂ ಜೊತೆಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶನೇ ಸಿಕ್ಕಿರಲಿಲ್ಲ. ನಾನು, ಅರವಿಂದ್ ಆಗಿರ್ಬೋದು, ಮತ್ತು ಪ್ರಶಾಂತ್ ಅವರು, ಹೀಗಾಗಿ ಎಲ್ಲರೂ ಸೇರಿ, ಆಮೇಲೆ ಭವನ ಭವ್ಯ ಮೇಡಮ್ ಅವರು, ತುಂಬಾನೇ ಚೆನ್ನಾಗಿತ್ತು ಶೂಟಿಂಗಲ್ಲೂ ಚೆನ್ನಾಗಿ. ಒಂದು ಒಂದು ಸಂತೋಷ ಆಗಿದ್ದು ಏನು ಅಂತಂದ್ರೆ, ಈ ಒಂದು ಚಿತ್ರದಲ್ಲಿ ಒಳ್ಳೆ ಡೈರೆಕ್ಟರ್ಗೆ ಒಬ್ಬರು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ನಾರ್ಮಲಿ ಏನಾಗತ್ತೆ ಅಂದ್ರೆ, ನಿರ್ಮಾಪಕರು ಚೆನ್ನಾಗಿದ್ದಾಗ ನಿರ್ದೇಶಕರಲ್ಲಿ ಏನೋ ಒಂದು ಕೊರತೆ ಇರುತ್ತೆ, ಇಲ್ಲಾಂದ್ರೆ ಇವ್ರು ಚೆನ್ನಾಗಿದ್ರೆ ಅಲ್ಲಿ ಕೊರತೆ ಇರುತ್ತೆ. ಬಟ್ ಇಲ್ಲಿ ಒಂದು ಒಳ್ಳೆ ಟೆಕ್ನಿಕಲ್ ಟೀಮು ಆಗಿರ್ಬೋದು, ಮತ್ತೆ ನಿರ್ಮಾಪಕರು, ಮತ್ತೆ ಯಾವ ಒಂದು ಕೆಲಸಕ್ಕೂ ಅವನಿಗೆ ಇದಿಲ್ಲ ಅಂತ ಹೇಳಿಲ್ಲ. ಹೀಗಾಗಿ ಆ ಒಂದು ಚಿತ್ರ ತಾಂತ್ರಿಕವಾಗಿ ಮತ್ತೆ ಎಲ್ಲಾ ದೃಷ್ಟಿಯಲ್ಲೂ ಅತ್ಯುತ್ತಮವಾಗಿ ಮೂಡಿ ಬರೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ಒಂದು ನಮ್ಮ ಮಾಧ್ಯಮದವರು ಇದಕ್ಕೆ ತುಂಬಾನೇ ಪ್ರಚಾರ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಿಮ್ಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಪೇಪರ್ ಎಲ್ಲೇ ಆನ್ಲೈನ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚೆನ್ನಾಗಿ ಇದ್ರ ಬಗ್ಗೆ ಕವರ್ ಆಗಿದೆ. ಯಾಕಂದ್ರೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ, ಅಲ್ಲೂ ಹೇಳ್ತಾ ಇದ್ರು, ಅಂದ್ರೆ every corner we have reached every corner. ಅದೊಂದು ಸಂತೋಷ. ಯಾಕಂದ್ರೆ ಈಗಿನ ಒಂದು ಕಾಂಪಿಟೇಟಿವ್ ಅಂದ್ರೆ ಬೇರೆ ಬೇರೆ ಭಾಷೆಯವರ ಒಂದು ಚಿತ್ರ ಆಗಿರ್ಬೋದು, ನಮ್ಮ ಕನ್ನಡದ ಚಿತ್ರಗಳಾಗಿರ್ಬೋದು, ಅದ್ರ ಜೊತೆಗೆ ಒಂದು ನಿಂತ್ಕೊಂಡು ಗೆಲ್ಲಬೇಕು ಅಂದ್ರೆ ಅಷ್ಟೊಂದು ಈಸಿ ಅಲ್ಲ. ಹೀಗಾಗಿ ಈ ಒಂದು ಚಿತ್ರನ ಇದಕ್ಕಿನ್ನೂ ಹೆಚ್ಚಿನ ರೀತಿಯಲ್ಲಿ ಜನಕ್ಕೆ ತಲುಪಿಸೋ ಹಾಗೆ ಮಾಡಿ, ಈಗೇನು ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ, ಅದು ಒಂದು ಬ್ಲಾಕ್ ಬಸ್ಟರ್ ಆಗಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು. ಯಾಕಂದ್ರೆ ನನ್ಗೆ ಇತ್ತೀಚಿನ ಒಂದು ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ನಾವು ಗಮನ ಹರಿಸಬೇಕಾಗಿದೆ. ಎಲ್ಲರೂ ಅಂತೀವಿ ಜನ್ರೇಷನ್ನು ಜನ್ರೇಷನ್ ಗ್ಯಾಪು, ಈ ಜನ್ರೇಷನ್ ಅವರು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಕೊಡುಗೆ ಏನಿದೆ ನಾವು ಸೊಸೈಟಿಗೆ ಅನ್ನೋದನ್ನು ಯೋಚನೆ ಮಾಡ್ಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ಈ ಚಿತ್ರದ ಕಾಂಟೆಂಟ್ನ ವೆರಿ ಕಾಂಪಿಟೇಟಿವ್ ಆಗಿ ಮಾಡಿದ್ದಾರೆ ಅಂತ ಅನ್ನೋದು ಒಂದು ನನಗೆ ಕಾನ್ಫಿಡೆನ್ಸ್ ಇದೆ. ಆ ಸೊಸೈಟಿಗೆ ನಾವು ಒಂದು ಯುವ ಪೀಳಿಗೆಗೆ ಏನ್ ಮಾಡಬೇಕು ಅನ್ನೋದನ್ನ ನಿಟ್ಟಿನಲ್ಲಿ ಈ ಒಂದು ಚಿತ್ರ ಸಕ್ಸಸ್ ಆಗಬೇಕು, ಅದು ಆಗಲೇಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಅಥವಾ ಕಾಲೇಜ್ಗಳಲ್ಲಿ ಬೇರೆ ಯಾವುದೇ ಮೀಡಿಯಾದಲ್ಲಿ ಸಾಕಷ್ಟು ಮಾತಾಡ್ಬೋದು ಯುವ ಪೀಳಿಗೆಗೆ ಏನು ಅಂತ. ನಾವು ಯುವ ಪೀಳಿಗೆಗೆ ಏನು ಕೊಟ್ಟಿದ್ದೀವಿ ಅಂತ ಅನ್ನೋದು ಮುಖ್ಯ ಆಗತ್ತೆ. ಹೀಗಾಗಿ ಚಿತ್ರದ ಯಶಸ್ಸಿಗೆ ನಾನು ಹಾತೊರಿತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಎಲ್ಲ ನಾಲ್ಕು ಅಪ್ಕಮಿಂಗ್ ಆರ್ಟಿಸ್ಟ್ಗಳೇನಿದ್ದಾರೆ ಅವ್ರಿಗೆ ಇನ್ನೂ ಅವರ ಭವಿಷ್ಯ ಉಜ್ವಲವಾಗಿರಲಿ. ಮತ್ತು ಅರುಣ್ ಸದ್ಯದಲ್ಲಿ ಇನ್ನೊಂದು ಪಿಕ್ಚರ್ ಶುರು ಮಾಡಲಿ. ಮತ್ತೆ ನಿರ್ಮಾಪಕರು ಅಷ್ಟೇ, ನಿಮ್ಮ ಹಾಕಿದ ಬಂಡವಾಳ ವಾಪಸ್ ಬಂದು ನೀವು ಇನ್ನೊಂದು ಹತ್ತಾರು ಪಿಕ್ಚರ್ ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆಸರೆ ಆಗಲಿ ಅಂತ ಅಂತ ನಾನು ಬೇಡ್ಕೊತೀನಿ. Thank you, thank you so much.
ಅರುಣ ಪುರಾಣಿಕ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದಿದ್ದು, ಈಗ ಗುರುಗೆ ಡೈರೆಕ್ಷನ್ ಮಾಡುವಂಥ ಲೆವೆಲ್ಗೆ ಬಂದಿದ್ದಾನೆ ಅನ್ನೋದು ಒಂದು ಖುಷಿ ವಿಚಾರ. ದೊಡ್ಡ that's good. Cinema trailer A ಸೈಡ್ಗಿಂತ B side ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತದೆ.
ವಯಸ್ಸಾಗಿದೆ ನಿಮ್ಗೆ ಅದಕ್ಕೆ.
ಅದು ಮೇ ಬಿ, ಇಲ್ಲಂದ ಡಿನೇ ಮಾಡಂಗಿಲ್ಲ. ಆ, ಅರುಣ ಈ ಕಾರ್ಯಕ್ರಮ, ಆಮೇಲೆ ಸಾರಿ, ಈ ಸಿನಿಮಾ ಶುರು ಮಾಡುವ ಮುಂಚೆ ಆ, ಹಲವು ಬಾರಿ ನನ್ನ ಜೊತೆ ಈ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿದಾಗ ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅವಾಗ ಇನ್ನೂ ಸ್ಯಾಟಲೈಟ್ ನಡೀತಾ ಇತ್ತು, ಓ ಟಿ ಟಿ ಎಲ್ಲ ನಡೀತಾ ಇತ್ತು. ನಾನು ಕೇಳಿದೆ, ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದೆಯಲ್ಲ, ಇವ್ರಿಗೆಲ್ಲ ಹೇಗೆ ಸೇಲ್ ಆಗುತ್ತೆ? ಇವ್ರ ಮುಖದಲ್ಲಿ ಯಾರು ಎಲ್ಲ ಹೊಸಬ್ರು ಯಾರನ್ನೂ ತಗೊಳಲ್ಲ, ಓ ಟಿ ಟಿ ಅವರು ತಗೊಳಲ್ಲ, ಚಾನೆಲ್ ಅವರು ಪ್ರಿಫರ್ ಮಾಡಲ್ಲ. Okay, how can you manage ಅಂತ ಒಂದೇ ಮಾತು ಹೇಳಿದ್ರು ಅರುಣ. ನನ್ನ ಪ್ರೊಡ್ಯೂಸರ್ ಅದನ್ನು ಕೇಳಲಿಲ್ಲ, ಅವರು ಅದ್ರ ಬಗ್ಗೆ ಚರ್ಚೆ ಮಾಡಲೇ ಇಲ್ಲ. ನಾನು ಸಿನಿಮಾ ಮಾಡ್ತಾ ಇರೋದು ಥಿಯೇಟ್ರಿಗೆ, ಥಿಯೇಟ್ರಿಗೆ ಸಿನಿಮಾ ಮಾಡ್ತಾ ಇದ್ದೀನಿ. ಸಿನಿಮಾ ಸಕ್ಸಸ್ ಆದರೆ ಅದು ಓ ಟಿ ಟಿ ಅವರು ಬರ್ತಾರೆ, ಆಮೇಲೆ ಚಾನೆಲ್ ಅವರು ಬರ್ತಾರೆ. So I am least bothered about that. ನನ್ನ ಪ್ರಿಫರೆನ್ಸ್ ಇರೋದು ಆಡಿಯನ್ಸ್ಗೆ ಫಸ್ಟ್ ರೀಚ್ ಆಗಬೇಕು, ಮಾಸಲ್ಲಿ ಬರೋದು ಥಿಯೇಟ್ರಿಗೆ. ಸೊ ಅಲ್ಲಿಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಅಂತ. ಅದು ಪೂರಕವೋ ಅಥವಾ ಇದು ಈಗಿನ ಟ್ರೆಂಡ್ ನೋಡಿದರೆ, ಕಳೆದ ಈಗ ಒಂದು ಆರು ತಿಂಗಳು ಎಂಟು ತಿಂಗಳಿಂದ ಟ್ರೆಂಡ್ ನೋಡಿದರೆ ಚಾನೆಲ್ನವ್ರು ಯಾರೂ ತಗೋತಾ ಇಲ್ಲ, ಓ ಟಿ ಟಿ ಅವ್ರು ನಮ್ಮ ಹತ್ರ ಬರ್ತಾ ಇಲ್ಲ. ಸೊ ಅರುಣ ಅದನ್ನ ತುಂಬ ಬಹಳ ಬೇಗ ಆ ಮುನ್ಸೂಚನೆ ತಗೊಂಡು ಕೆಲಸ ಮಾಡಿದ್ದು ಇವತ್ತು ವರ್ಕ್ ಆಗಿದೆ ಅಂತ ನನ್ನ ಭಾವನೆ. ಹಾಗಂತ ನಮಗೆ ಚಾನಲ್ ಬೇಡ, ಓ ಟಿ ಟಿ ಬೇಡ ಅಂತಲ್ಲ, ಬೇರೆ ಬೇರೆ ಕಡೆ ರೀಚ್ ಆಗಕ್ಕೆ ಅವೆರಡೂ ಬೇಕಾಗಿದೆ. ಆದ್ರೆ ಅವರು ಕೂಡ ವ್ಯಾಪಾರ ಮಾಡೋರೆ ಅಲ್ವಾ, ಬಂಡವಾಳ ಹಾಕಿ ಅವರು ಲಾಭ ಮಾಡೋರು. ಸಿನಿಮಾನೇ ಚೆನ್ನಾಗಿಲ್ದರೆ ಯಾಕೆ ತಗೊಳ್ತಾರೆ? ಸೊ ಆ ಕಾರಣಕ್ಕೋಸ್ಕರ ಅರುಣ್ ಮಾಡಿರುವ ಪ್ರಯತ್ನ ಸಾರ್ಥಕ ಆಯಿತು ಅಂತ ನಾನು ಅನ್ಕೋತೀನಿ. ಇದ್ರ ಜೊತೆಗೆ ಮೀಡಿಯಾದವರು ಪುರಾಣಿಕ್ ಅವ್ರು ಹೇಳಿದ ಹಾಗೆ ತುಂಬ ಪೇಪರ್ಗಳಲ್ಲಿ, ಇಂಗ್ಲಿಷ್ ಪೇಪರ್ನಲ್ಲಿ, ಕನ್ನಡ ಪೇಪರ್ನಲ್ಲಿ ಎರಡರಲ್ಲೂ ತುಂಬ ಪಬ್ಲಿಸಿಟಿಯ ವಿಚಾರ ನಾನು ಓದಿದ್ದೀನಿ, ನೋಡಿದ್ದೀನಿ ಕೂಡ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಆ ಸಿನಿಮಾಗೆ ಸಿಕ್ಕಿದ ಪ್ರಮೋಷನ್ ಬೇರೆ ಸಿನಿಮಾಗೆ ಸಿಕ್ಕಿಲ್ಲ ಅನ್ನೋದು ನನಗೆ ಭಾಸವಾಗಿದೆ. ಬಹುಶಃ ಅದಕ್ಕೆ ಅರುಣ ಮಾಡ್ತಾ ಇರೋ ಪಿ ಆರ್ ಒ ಕೆಲಸ ಕೂಡ ಅದಕ್ಕೆ ಸಾಥ್ ಕೊಟ್ಟಿದೆ ಅಂತ ನಾನು ಅನ್ಕೋತೀನಿ. ಇದ್ರ ಜೊತೆಗೆ ಮೊದಲೆಲ್ಲ ಬರೀ ಹೀರೋಗಳು ಮಾತ್ರ ಬಂದು ಕ್ಯಾನ್ವಾಸ್ ಮಾಡಿದ್ರೆ ಸಾಕಾಗಿತ್ತು ಪ್ರಮೋಷನ್.
ಸಿನಿಮಾನ ಬರೀ ಮೊದಲೆಲ್ಲ ಬರೀ ಹೀರೋ ಹೀರೋಯಿನ್ ಬಂದು ಪ್ರಮೋಷನ್ ಮಾಡಿದ್ರೆ ಸಾಕಾಗಿತ್ತು. ಆದರೆ ಇವತ್ತು ಕಾಲಘಟ್ಟ ಬದಲಾಗಿದೆ. ಇವತ್ತು ಪ್ರತಿಯೊಬ್ಬ ಕಲಾವಿದನು ಕೂಡ ಬಂದು ಪ್ರಮೋಷನ್ ಮಾಡಬೇಕು, ಜೊತೆಗೆ ಟೆಕ್ನಿಷಿಯನ್ ಕೂಡ ಪ್ರಮೋಷನ್ ಮಾಡಬೇಕು. ಯಾಕೆ ಅಂತಂದ್ರೆ ಅವರವರ ವ್ಯಾಪ್ತಿಯಲ್ಲೇ ಒಂದಷ್ಟು ಜನ ಅವರ ಸಂಪರ್ಕದಲ್ಲಿರೋರಿಗೆ ಅವರು ಮಾಡಿರುವ ಕೆಲಸದ ಬಗ್ಗೆ ಹೇಳ್ತಾ ಹೋದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಎಷ್ಟೋ ಜನ ಗೊತ್ತಾಗಲ್ಲ. ನಾನು ಎಷ್ಟೋ ಸಿನಿಮಾಗಳಿಗೆ ನನ್ನ ಅಫ್ಕೋರ್ಸ್ ಪೋಷಕ ನಟರುಗಳನ್ನ ಪ್ರಮೋಷನ್ ಕರೆದಿದ್ದು ತುಂಬಾ ಕಮ್ಮಿ ಕೂಡ. ಅವರೆಲ್ಲರೂ ಹೀರೋ ಹೀರೋಯಿನ್ ಮಾಡಿದ್ರೆ ಸಾಕು ಅಂತಾರೆ, ಯಾಕೆ ಫ್ಯಾಂಡಮ್ ಇರುತ್ತೆ ಸಾಕು ಅನ್ನೋದು. ಬಟ್ ಅರುಣ ಅದನ್ನ ಹೊರತುಪಡಿಸಿ ಪ್ರತಿ ಪ್ರೆಸ್ ಮೀಟ್ಗೂ ನಮ್ಮನ್ನ ಕರೆದು ಪ್ರಮೋಷನ್ಗೆ ಪೂರಕವಾಗಿ ನಮಗೊಂದಷ್ಟು ಮಾಹಿತಿ ಕೊಟ್ಟು ಅದ್ರ ಪರವಾಗಿ ಸಿನಿಮಾ ಪರವಾಗಿ ಮಾತಾಡೋಕ್ಕೆ ನಮಗೆ ಒಂದು ಅವಕಾಶ ಮತ್ತು ಸೂಚನೆ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಸಲ ಅರುಣನೇ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇರೋದು. He himself is distributing. ಅದು ಇನ್ನೊಂದು ಹೆಜ್ಜೆ. ಅದು ಅರುಣ ಸ್ವಲ್ಪ ಲೆವೆಲ್ ಬೇರೆ ಆಗಿದೆ ಈಗ. That's good. ಎಷ್ಟು ಸಿನಿಮಾ ಥಿಯೇಟ್ರಲ್ಲಿ ಆಗ್ತಾ ಇದೆ? One forty theatres. It's a small, not a small number. ಬಹುಶಃ ಈ ಸಿನಿಮಾದ ಕಂಟೆಂಟನ್ನು ಈಗಾಗಲೇ ದುಬೈನಲ್ಲಿ ನೋಡಿ ಒಂದಷ್ಟು ಜನ ಹಂಚ್ಕೊಂಡಿದ್ದಾರೆ, ಪಾಸಿಟಿವ್ ವ್ಯೂ ಬಂದಿದೆ. ಈಗಿನ ಇತ್ತೀಚಿನ ದಿನಗಳಲ್ಲಿ ಥಿಯೇಟರ್ಗೆ ಜನ ಬರಲ್ಲ ಅನ್ನೋ ಕೊರಗನ್ನ ಇದು ನೀಗಿಸುತ್ತೆ ಅಂತ ನಾನು ಅನ್ಕೋತೀನಿ. ಒಳ್ಳೇದಾಗ್ಲಿ ಅಂತ ನಾನು ಭಾವಿಸ್ತೀನಿ. ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ಇದೇ ನಮ್ಮ ಮಾಧ್ಯಮ ಮಿತ್ರರು ಇನ್ನೊಂದು ಸ್ವಲ್ಪ ಪಬ್ಲಿಸಿಟಿ ಹಾಗೆ ಮುಂದುವರಿಸಬೇಕು ಅಂತ ಈ ಮೂಲಕ ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ. ಎಲ್ರಿಗೂ.